ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಒಮ್ಮೊಮ್ಮೆ ಟೈಮ್ ಕೆಟ್ಟಿದ್ರೆ ಏನು ಬೇಕಾದರೂ ಆಗಬಹುದು ಅನ್ನೋದಕ್ಕೆ ಈ ಘಟನೆಯ ಬೆಸ್ಟ್ ಎಕ್ಸಾಂಪಲ್ ನೋಡಿ. ಯಾವಾಗಲೂ ಒಂದು ಮಾತನ್ನ ಹೇಳ್ತಿರ್ತೀವಿ, ನಮ್ಮ ಸಮಯ ಸರಿಯಿಲ್ಲ ಅಂತ ಆಗ್ಬಿಟ್ರೆ ಹಗ್ಗನು ಹಾವಾಗಿ ಕಚ್ಚಿಬಿಡುತ್ತೆ ಅಂತ. ಇಲ್ಲಾಗಿದ್ದೂ ಕೂಡ ಅದೇ. ನಾವಾಡುವಂಥ ಹುಡುಗಾಟ ಅತಿರೇಕಕ್ಕೆ ಹೋಗಿಬಿಟ್ರೆ, ಮಿತಿ ಮೀರಿ ಬಿಟ್ರೆ ಪ್ರಾಣಕ್ಕೆ ಕುತ್ತು ತರಬಹುದು ಅನ್ನೋದಕ್ಕೂ ಕೂಡ ಈ ಸ್ಟೋರಿ ಬೆಸ್ಟ್ ಎಕ್ಸಾಂಪಲ್. ಬಂಧುಗಳೇ, ಇಲ್ಲೇನಾಗಿದೆ, ಸ್ನೇಹಿತರಿಬ್ರು ಆಟ ಆಡ್ತಾ ಇದ್ರು, ಹುಡುಗಾಟ ಆಡ್ತಿರ್ತಾರಲ್ಲ ಅದೇ ರೀತಿಯಾಗಿ ಆಟ ಆಡ್ತಾ ಇದ್ರು. ಅದು ಕೂಡ ಬೈಕ್ ಸರ್ವಿಸ್ ಸೆಂಟರ್ನಲ್ಲಿ. ಅಲ್ಲಿ ಈ ಏರ್ ಪ್ರೆಷರ್ ಪೈಪ್ ಇರುತ್ತೆ ನೋಡಿ, ಹೈ ಏರ್ ಪ್ರೆಷರ್ ಯಾವ ರೀತಿಯಾಗಿರುತ್ತೆ ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆ ಪೈಪನ್ನು ಎತ್ಕೊಂಡು ಓರ್ವ ಸ್ನೇಹಿತ ಇನ್ನೋರ್ವ ಸ್ನೇಹಿತನ ಗುದದ್ವಾರಕ್ಕೆ ಆ ಪೈಪನ್ನು ಇಟ್ಟಿದ್ದಾನೆ. ಇದರಿಂದ ಹೊಟ್ಟೆ ಒಳಗಡೆ ವಿಪರೀತವಾದಂಥ ಒತ್ತಡ ಕ್ರಿಯೇಟ್ ಆಗಿ ಆತನ ಕರುಳು ಬ್ಲಾಸ್ಟ್ ಆಗಿದೆ, ಆತ ಪ್ರಾಣ ಕಳ್ಕೊಂಡು ಬಿಟ್ಟಿದ್ದಾನೆ. ಯಾರು ಕೂಡ ಇಂಥದ್ದೊಂದು ಘಟನೆ ನಡಿಬಹುದು ಅಂತ ನಿರೀಕ್ಷೆಯನ್ನೂ ಕೂಡ ಮಾಡಿರಲಿಲ್ಲ. ಈ ಕಾರಣಕ್ಕಾಗಿ ಹೇಳೋದು, ನಮ್ಮ ಟೈಮ್ ಸರಿಯಿಲ್ಲ ಅಂತ ಆಗಿಬಿಟ್ರೆ ಹಗ್ಗನ್ನು ಹಾವಾಗಿ ಕಚ್ಚಿಬಿಡುತ್ತೆ ಅಂತ. ಏನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಕೇಳಿ ಬಂಧುಗಳೇ. ಈ ಘಟನೆ ನಂತರ ನಾವೆಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಲೇಬೇಕು. ಹುಡುಗಾಟ ಇನ್ನೇನೇ ಮಾಡಲಿ ಎಲ್ಲದಕ್ಕೂ ಕೂಡ ನಾವೊಂದು ಬೇಲಿ ಹಾಕೊಂಡಿರ್ಬೇಕು, ಮಿತಿ ಇರಬೇಕು. ಅದು ಅತಿರೇಕಕ್ಕೆ ಹೋಗಿಬಿಟ್ರೆ, ಎಡವಟ್ಟು ಆಗಿಬಿಟ್ರೆ ಇಂತಹ ಘಟನೆ ನಡೆದು ಹೋಗಿಬಿಡುತ್ತೆ. ಇಂತಹ ಬೇರೆ ಬೇರೆ ಉದಾಹರಣೆ ನೋಡ್ತಾ ಇರ್ತಿದ್ವಿ. ಏನೋ ಸ್ನೇಹಿತರು ತಮಾಷೆಗೆ ಆಟ ಆಡ್ತಾ ಇದ್ರು, ಅದು ಇನ್ನೇನೋ ಆಗಿಬಿಡ್ತು ಅಂತ ಹೇಳಿ. ಇಲ್ಲೂ ಕೂಡ ಆಗಿದ್ದು ಅದೇ. ಇಲ್ಲಿ ಆ ಯುವಕನ ಹೆಸರು Yogish ಅಂತ, 24ರಿಂದ 25ರ ವಯಸ್ಸಿನ ಆಸುಪಾಸು. ಮೂಲತಃ ಆತ ವಿಜಯಪುರದವನು. ಬೆಂಗಳೂರಿನ ತಣಿಸಂದ್ರದಲ್ಲಿ ತನ್ನ ತಂದೆ ಹಾಗೆ ಅಕ್ಕನ ಜೊತೆಗೆ ವಾಸ ಇರ್ತಾನೆ. ಫಾರ್ಮಾ ಕಂಪನಿಯೊಂದರಲ್ಲಿ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಿರ್ತಾನೆ. ಇತ್ತೀಚೆಗಷ್ಟೇ ಆತನ ಅಕ್ಕನ ಮದುವೆಯೂ ಕೂಡ ನಿಶ್ಚಯ ಆಗಿತ್ತು. ಅದಕ್ಕೋಸ್ಕರ ಆತ ಓಡಾಡ್ತಿರ್ತಾನಂತೆ. ಈ ಮದುವೆ ಸಂದರ್ಭದಲ್ಲಿ ಓಡಾಡಬೇಕಲ್ಲ ಅಂತ ಹೇಳಿ ಬೈಕನ್ನ ಸರ್ವಿಸ್ ಮಾಡಿಸೋದಿಕ್ಕೆ ಸರ್ವಿಸ್ ಸೆಂಟರ್ಗೆ ತಗೊಂಡು ಬಂದಿದ್ದಾನೆ. ಎಲ್ಲಿಗೆ ತಗೊಂಡು ಬಂದಿದ್ದಾನೆ ಅಂದ್ರೆ ಸಂಪಿಗೆ ಹಳ್ಳಿ ಬಳಿ ಇರುವಂತ ಸರ್ವಿಸ್ ಸೆಂಟರ್. ಅಲ್ಲಿಗೆ ಯಾಕೆ ತಗೊಂಡು ಬಂದ ಅಂದ್ರೆ ಅಲ್ಲಿ ಆತನ ಸ್ನೇಹಿತ ಆಗಿರುವಂತ Muruli ಕೆಲಸ ಮಾಡ್ತಿರ್ತಾನೆ. ಹೀಗಾಗಿ ಆತನ ಹತ್ರನೇ ಸರ್ವಿಸ್ ಮಾಡಿಸ್ಬೇಕು ಅಂತ ಹೇಳಿ ಬೈಕನ್ನ ಅಲ್ಲಿ ತಗೊಂಡು ಬಂದಿದ್ದಾನೆ. ಬೈಕ್ ತಗೊಂಡು ಬಂದ ನಂತರ Muruli ಅಲ್ಲಿ ಸರ್ವಿಸ್ ಕೆಲಸವನ್ನು ಕೂಡ ಆರಂಭಿಸಿದ್ದಾನೆ. ಇದರ ನಡುವೆ Yogish ಮತ್ತೆ Muruli ತಮಾಷೆಯಾಗಿ ಹುಡುಗಾಟ ಆಡ್ತಾ ಇದ್ರು. ತಮಾಷೆಯಾಗಿ ಒಬ್ರನ್ನೊಬ್ರನ್ನ ಟೀಸ್ ಮಾಡ್ಕೊಳ್ಳೋದು, ಕಾಲೆಳೆಯೋದು, ಇಂಥದ್ದೆಲ್ಲವೂ ಕೂಡ ಅವರಿಬ್ಬರ ನಡುವೆ ನಡೀತಾ ಇತ್ತು. ಅದು ಬೇರೆ ಬೇರೆ ಹಂತಕ್ಕೆ ಹೋಗಿ ಈ Muruli ಏನ್ ಮಾಡ್ತಾನೆ, ತನ್ನ ಕೈಯಲ್ಲಿ ಏರ್ ಪ್ರೆಷರ್ ಪೈಪ್ ಇರುತ್ತಲ್ಲ ಅದನ್ನು ತಗೊಂಡು ಯೋಗೇಶ್ನ ಮುಖಕ್ಕೆ ಹಿಡಿದಿದ್ದಾನೆ, ಎದೆ ಭಾಗಕ್ಕೆ ಹಿಡಿದಿದ್ದಾನೆ. ಮುಖ ಮತ್ತೆ ಎದೆ ಭಾಗಕ್ಕೆ ಆ ಪೈಪನ್ನು ಹಿಡಿತಾ ಇದ್ದ ಹಾಗೆ ಅದನ್ನು ತಡ್ಕೊಳ್ಳೋಕೆ ಸಾಧ್ಯ ಆಗದೆ Yogish ಈ ಕಡೆ ತಿರುಗ್ತಾ ಇದ್ದ ಹಾಗೆ ಹಿಂದ್ಗಡೆ ಗುದದ್ವಾರಕ್ಕೆ, ಅಂದ್ರೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ, ಈ ಪೈಪನ್ನ ಹಿಡಿದು ಬಿಟ್ಟಿದ್ದಾನೆ ಸ್ನೇಹಿತ Muruli. ಅಂದ್ರೆ ಆತ ಉದ್ದೇಶಪೂರ್ವಕವಾಗಿ ತಮಾಷೆಗಾಗಿ ಆ ರೀತಿಯಾಗಿ ಹಿಡಿದ್ನೋ ಅಥವಾ ಆತ ತಕ್ಷಣ ತಿರುಗ್ತಾ ಇದ್ದ ಹಾಗೆ ಬೈ ಮಿಸ್ಟೇಕ್ ಅಲ್ಲಿಗೆ ಪೈಪನ್ನು ಹಿಡಿದ್ನೋ ಏನೋ ಗೊತ್ತಿಲ್ಲ. ಆ ಪೈಪ್ ಅಲ್ಲಿಗೆ ಹಿಡಿತಾ ಇದ್ದ ಹಾಗೆ ಆ ಪ್ರೆಷರ್ಗೆ ಹೊಟ್ಟೆ ಒಳಗಡೆ ವಿಪರೀತವಾದಂಥ ಒತ್ತಡ ಕ್ರಿಯೇಟ್ ಆಗಿಬಿಟ್ಟಿದೆ. ಆ ಒತ್ತಡದಿಂದಾಗಿ ಹೊಟ್ಟೆ ಒಳಗಡೆ ಕರುಳು ಬ್ಲಾಸ್ಟ್ ಆಗಿಬಿಟ್ಟಿದೆ. ತಕ್ಷಣವೇ Yogish ಪ್ರಜ್ಞೆ ತಪ್ಪಿ ಬಿದ್ದಿದ್ದಾನೆ. ಯಾರು ಕೂಡ ಸುತ್ತಮುತ್ತ ಇದ್ದಂಥವರು ಅಲ್ಲಿ ಇಂಥದ್ದೊಂದು ಘಟನೆ ನಡೀಬಹುದು ಅಂತ ನಿರೀಕ್ಷೆಯನ್ನು ಕೂಡ ಮಾಡಿರಲಿಲ್ಲ. ತಕ್ಷಣವೇ ಆತನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಅಷ್ಟರ ಒಳಗಾಗಿ Yogish ಪ್ರಾಣ ಪಕ್ಷಿ ಹೊರಟೋಗಿ ಬಿಟ್ಟಿದೆ.
ಯಾರು ತಾನೇ ಯೋಚನೆ ಮಾಡೋದಕ್ಕಾಗತ್ತೆ ಹೇಳಿ? ಕೆಲವೇ ಹೊತ್ತಿನ ಮುಂಚೆ ಅಷ್ಟೇ Yogish ಜೀವಂತವಾಗಿ ಇದ್ದ, ಯಾವುದೇ ರೀತಿಯಲ್ಲೂ ಆರೋಗ್ಯ ಸಮಸ್ಯೆ ಇರಲಿಲ್ಲ, ಇನ್ನೇನು ಕೂಡ ಇರಲಿಲ್ಲ. ಕೆಲವೇ ನಿಮಿಷದ ಮುಂಚೆ ಅಷ್ಟೇ ಹುಡುಗಾಟಕಾಡ್ಕೊಂಡು ತಮಾಷೆ ಮಾಡಿಕೊಂಡು ಇದ್ದ. ಸ್ವಲ್ಪ ಹೊತ್ತಾಗ್ತಾ ಇದ್ದ ಹಾಗೆ ಯೋಗೀಶನ ಪ್ರಾಣ ಪಕ್ಷಿ ಹೊರಟೋಗಿ ಬಿಟ್ಟಿದೆ. ಅಪ್ಪಿ ತಪ್ಪಿ ಆ ಸರ್ವಿಸ್ ಸೆಂಟರ್ಗೆ ಬರದೇ ಇದ್ರೂ ಕೂಡ Yogish ಪ್ರಾಣ ಹೋಗ್ತಾ ಇರಲಿಲ್ಲ. ಆದ್ರೆ ಆತನ ಆಯಸ್ಸು ಅಷ್ಟೇ ಇತ್ತು ಅಂತ ಕಾಣುತ್ತೆ. ಆತನ ಪ್ರಾಣ ಹೊರಟೋಗಿ ಬಿಟ್ಟಿದೆ. ಇಲ್ಲಿ ಯಾರನ್ನು ದೂಷಿಸಬೇಕು, ಏನು ಹೇಳಬೇಕು ಹೇಳಿ? ಅಂತಿಮವಾಗಿ ಮುರುಳಿಯ ವಿರುದ್ಧ ಪ್ರಕರಣ ದಾಖಲಾಗಿದೆ. ಸದ್ಯ ಮುರುಳಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಆತ ಇದೀಗ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ತನ್ನ ಪಾಡಿಗೆ ತಾನು ಸರ್ವಿಸ್ ಸೆಂಟರ್ ಕೆಲಸ ಮಾಡ್ಕೊಂಡಿದ್ದಂಥ Muruli ತಮಾಷೆ ಮಾಡೋದಿಕ್ಕೆ ಹೋಗಿ ತನ್ನ ಬೇಜವಾಬ್ದಾರಿತನದಿಂದ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಇನ್ನೊಂದು ಕಡೆಯಿಂದ ಸರ್ವಿಸ್ ಸೆಂಟರ್ಗೆ ಬಂದಂತ Yogish ಬರೀ 24ರಿಂದ 25 ವರ್ಷ ವಯಸ್ಸು, ಅಕ್ಕನ ಮದುವೆಗೆ ಓಡಾಡ್ತಾ ಇದ್ದ, ಅಕ್ಕನ ಮದುವೆ ಮಾಡುವಂತ ಕನಸನ್ನ ಕಾಣ್ತಾ ಇದ್ದ. ಆದರೆ ಸರ್ವಿಸ್ ಸೆಂಟರ್ಗೆ ಬಂದು ತನ್ನ ಪ್ರಾಣವನ್ನೇ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಬೆಂಗಳೂರಿನಲ್ಲಿ ನಡೆದಂಥ ಘಟನೆ ಇದು. ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿರುವಂತಹ ಘಟನೆ ಇದು. ಬಂಧುಗಳೇ, ಈ ಕಾರಣಕ್ಕಾಗಿ ಹೇಳೋದು, ಸ್ನೇಹಿತರ ಹುಡುಗಾಟ, ತಮಾಷೆ ಅದೆಲ್ಲವೂ ಕೂಡ ಒಂದು ಮಿತಿಯಲ್ಲಿ ಇದ್ರೆ ಚಂದ. ಒಮ್ಮೊಮ್ಮೆ ಅದು ಅತಿರೇಕಕ್ಕೆ ಹೋಗಿ ಇನ್ಯಾವುದ್ಯಾವುದೋ ರೂಪವನ್ನು ಪಡೆಯುತ್ತೆ. ಸಾಧಾರಣವಾಗಿ ನಾವು ಯಾವ ರೀತಿ ಇನ್ಸಿಡೆಂಟ್ ನೋಡ್ತಿರ್ತೀವಿ ಅಂದ್ರೆ, ಸ್ನೇಹಿತರು ತಮಾಷೆಯಾಗಿ ಗುಂಪಲ್ಲಿ ಮಾತಾಡ್ತಿರ್ತಾರೆ, ಒಬ್ರೊಬ್ಬರ ಕಾಲು ಎಳ್ಕೊಳ್ತಿರ್ತಾರೆ, ಟೀಸ್ ಮಾಡ್ತಿರ್ತಾರೆ. ಒಮ್ಮೊಮ್ಮೆ ಅದು ಅತಿರೇಕಕ್ಕೆ ಹೋಗಿ ಜಗಳದ ರೂಪವನ್ನು ಪಡೆದು ಒಬ್ಬನನ್ನ ಇನ್ನೊಬ್ಬ ಸಾಯಿಸ್ಬಿಟ್ಟ ಎನ್ನುವಂಥ ಘಟನೆಯನ್ನ ನೋಡ್ತಿರ್ತೇವೆ. ಇನ್ನೊಮ್ಮೆ ಏನಾಗ್ಬಿಡುತ್ತೆ, ತಮಾಷೆ ಅಂತ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಆಟ ಆಡ್ತಿರ್ತಾರೆ. ಚೆಂಡು ತಗೊಂಡು ಜೋರಾಗಿ ಹೊಡೆಯೋದು ಅಥವಾ ಕೋಲಲ್ಲಿ ಸರಿಯಾಗಿ ಬಾರಿಸೋದು, ಇಂಥದ್ದೇನೋ ಮಾಡ್ತಾ ಅಪ್ಪಿತಪ್ಪಿ ಬೀಳಬಾರದ ಕಡೆಗೆ ಪೆಟ್ಟು ಬಿದ್ದು ಪ್ರಾಣ ಕಳ್ಕೊಂಡಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಅದೆಲ್ಲದಕ್ಕಿಂತಲೂ ಕೂಡ ಅತೀ ವಿಚಿತ್ರವಾದಂಥ ಘಟನೆ, ದೇಶದ ಇತಿಹಾಸದಲ್ಲೇ ಪ್ರಪ್ರಥಮ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸ್ನೇಹಿತನ ಗುದದ್ವಾರಕ್ಕೆ ಏರ್ ಪ್ರೆಷರ್ ಪೈಪ್ನಿಂದ ಗಾಳಿ ಬಿಟ್ಟಂತ ಪರಿಣಾಮ ಆತ ಪ್ರಾಣವನ್ನು ಕಳ್ಕೊಂಡಿದ್ದಾನೆ. ಈ ಕಾರಣಕ್ಕಾಗಿ ಹೇಳೋದು ಬಂಧುಗಳೇ, ಆ ಏರ್ ಪ್ರೆಷರ್ ಪೈಪ್ ಅದರ ಎಷ್ಟರ ಮಟ್ಟಕ್ಕೆ ಪ್ರೆಷರ್ ಇರುತ್ತೆ ಅಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ತುಂಬಾ ಸರ್ವಿಸ್ ಸೆಂಟರ್ಗಳಲ್ಲಿ ಈ ರೀತಿಯಾಗಿ ತಮಾಷೆ ಮಾಡ್ತಿರ್ತಾರೆ, ಮೈ ಮೇಲೆ ಅದ್ರಲ್ಲಿ ನೀರು ಬಿಡೋಕೆ ಹೋಗೋದು ಅಥವಾ ಇನ್ನೇನೋ ಮಾಡೋದಕ್ಕೆ ಹೋಗೋದು. ಒಮ್ಮೊಮ್ಮೆ ಎಡವಟ್ಟಾಗಿ ಬಿಟ್ಟರೆ ಇಂತಹ ಘಟನೆಯೂ ಕೂಡ ನಡೆಯುತ್ತೆ. ಇಲ್ಲಿ ಮುರಳಿಗೆ ಯೋಗೇಶ್ಗೆ ಇನ್ನೇನೋ ಹಾನಿ ಮಾಡಬೇಕು, ಆತನಿಗೆ ಇನ್ನೇನೋ ಸಮಸ್ಯೆ ಮಾಡಬೇಕು, ಅದು ಯಾವ ಇಂಟೆನ್ಷನ್ ಕೂಡ ಇರಲಿಲ್ಲ. ಆತನ ಉದ್ದೇಶ ಇದ್ದಿದ್ದು ಕೇವಲ ತಮಾಷೆ ಮಾಡೋದಷ್ಟೇ. ಏನೋ ಪರಸ್ಪರ ಮಾತಾಡ್ಕೊಂಡಿದ್ದಾರೆ, ಕಾಲು ಎಳ್ಕೊಂಡಿದ್ದಾರೆ, ಹಾಗಾದ್ರಿಂದ ನೀರು ಬಿಟ್ಟು ಆಟ ಆಡೋಣ ಅಂತೇಳಿ ಆಟ ಆಡೋದಕ್ಕೆ ಹೋಗಿದ್ದಾರೆ. ಅದನ್ನು ತಡ್ಕೊಳಕ್ಕಾಗದೆ ಒಮ್ಮೆ ಹಿಂದೆ ತಿರುಗಿಬಿಟ್ಟಿದ್ದಾನೆ Yogish. ತಕ್ಷಣವೇ ಆತ ಇಂಥದೊಂದು ಘಟನೆಗೆ ಗುರಿ ಆಗಿ ಬಿಟ್ಟಿದ್ದಾನೆ. ಬಂಧುಗಳು, ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.